ಜನಸಂಪರ್ಕ ಸಭೆ ಏನು, ಅವರ ಸಮಸ್ಯೆಗಳೇನಿದೆ ಸರ್ಕಾರಿ ಕೆಲಸಗಳಿಗೆ ಸಂಬಂಧಪಟ್ಟ ಹಾಗೆ, ಸರ್ಕಾರಿ ಕಚೇರಿಗಳಲ್ಲಿ ಅವ್ರು ಏನು ಕೆಲಸಗಳಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳ ಒಂದು ನಿವಾರಣೆ ಸಂಬಂಧ ಒಂದು ಸಾರ್ವಜನಿಕ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ ಸಭೆಯಲ್ಲಿ ಒಟ್ಟು ನಮಗೆ 43 ದೂರುಗಳನ್ನು ಸಾರ್ವಜನಿಕರು ನೀಡಿರ್ತಾರೆ. ಅದರಲ್ಲಿ ಬಹುತೇಕ ದೂರುಗಳು ಕಂದಾಯ ಇಲಾಖೆ, 23 ದೂರುಗಳು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಅದು ಬಿಟ್ಟರೆ RDPRಗೆ ಸಂಬಂಧಪಟ್ಟ ಹಾಗೆ ಐದು ದೂರುಗಳು ಬಂದಿರುತ್ತೆ. ಇನ್ನು ಉಳಿದು ಎಲ್ಲ ಸೇರಿ ಒಂದೊಂದು ವಿವಿಧ ಇಲಾಖೆಗಳಾದ ಕೃಷಿ ಇಲಾಖೆ ಇರ್ಬೋದು, ಮಾಲಿನ್ಯ ನಿಯಂತ್ರಣ ಮಂಡಳಿ, ನಗರಸಭೆ, ನಗರಸಭೆಗೆ ನಾಲ್ಕಿದೆ, ಬೆಸ್ಕಾಂ ಮೇಲೆ ಒಂದಿದೆ, ADLR ಮೂರು ಕಂಪ್ಲೇಂಟು, PWD ಇಲಾಖೆ ಒಂದು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಒಂದು, ಒಟ್ಟು 43 ದೂರುಗಳನ್ನ ಸ್ವೀಕರಿಸಿದ್ವಿ. ಈ ದೂರುಗಳಲ್ಲಿ ನಾಲ್ಕು ದೂರುಗಳು ಭಾಳ ಒಂದು ಸುಮಾರು ಕಾಲದಿಂದಲೂ ಅದನ್ನು ಕ್ರಮ ಜರುಗಿಸದಲೇ ಇಟ್ಕೊಂಡಿದ್ರಿಂದ ಅದನ್ನು ಮಾನ್ಯ ಲೋಕಾಯುಕ್ತರಿಗೆ ಒಂದು BD ಪಿಟಿಷನ್ನ ದೂರನ್ನು ದಾಖಲಿಸ್ಕೊಂಡು ಅದನ್ನು ಲೋಕಾಯುಕ್ತರಿಗೆ ಕಳಿಸಿ ಮುಂದಿನ ಒಂದು ವಿಚಾರಣೆಗೆ ಕೈಗೊಳ್ಳಲಿಕ್ಕೆ ಕೋರ್ಕೊಂಡಿರ್ತೇವೆ. ಇನ್ನು ಉಳಿದ ಒಂದು ದೂರುಗಳಲ್ಲಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಇಲ್ಲೇ ಇದ್ದಾರೆ. ಆ ಅಧಿಕಾರಿಗಳಿಗೆ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಆ ಸಮಸ್ಯೆಗಳನ್ನ ಕಾಲಮಿತಿಯೊಳಗೆ 15ರಿಂದ 30 ದಿವಸದೊಳಗೆ, ಒಂದು ತಿಂಗಳೊಳಗೆ ಕಾಲಮಿತಿಯೊಳಗೆ ಅವರು ಅದನ್ನು ಬಗೆಹರಿಸಲಿಕ್ಕೆ ನಾವು ಅವರಿಗೆ ತಿಳಿಸಿದ್ವಿ ಅಧಿಕಾರಿಗಳಿಗೆ. ಅಧಿಕಾರಿಗಳು ಅದು ಬಗೆಹರಿಸಲಿಲ್ಲ ಅಂತ ಹೇಳಿದರೆ ಅದರ ನಂತರ ಸಂಬಂಧಪಟ್ಟ ಪ್ಯಾದಾರ ಏನಿರ್ತಾರೆ, ದೂರುದಾರರು ಇರ್ತಾರೆ, ಅವರಿಂದ ಮಾಹಿತಿ ಪಡೆದು ಅವರು ದೂರುಗಳನ್ನು ಸಹಿತ ನಾವು ಲೋಕಾಯುಕ್ತ ಕಾಯ್ದೆ ಅಡಿ ಸ್ವೀಕರಿಸಿ ಅದರಲ್ಲೂ ಸಹಿತ ನಾವು BD ಕಂಪ್ಲೇಂಟನ್ನು ರೈಸ್ ಮಾಡಿ ಮಾನ್ಯ ಲೋಕಾಯುಕ್ತರಿಗೆ ವಿಚಾರಣೆಗೆ ಕಳಿಸ್ಕೊಡ್ತೀವಿ. ಅದರಿಂದ ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದಂದರೆ ಇಲ್ಲಿ ಏನು ಸಮಸ್ಯೆ ಇರುತ್ತೆ, ನಾವೆಲ್ಲ ಇರೋದು ಇಲ್ಲಿ ಸಾರ್ವಜನಿಕ ಸೇವೆ ಮಾಡಲಿಕ್ಕೆ, ಸರ್ಕಾರದ ಏನು ಸೇವೆಗಳಿದೆ ಅವರಿಗೆ ಸಾರ್ವಜನಿಕರಿಗೆ ಒದಗಿಸೋಕ್ಕೋಸ್ಕರ ಇರೋದ್ರಿಂದ ಇಲ್ಲಿರೋ ಅಧಿಕಾರಿಗಳೆಲ್ಲ ಶ್ರಮಪಟ್ಟು ಕೆಲಸ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವರ ಕರ್ತವ್ಯಗಳನ್ನ ಮಾಡಿಕೊಡ್ಬೇಕು ಅಂತ ಈ ಸಮಯದಲ್ಲಿ ಕೋರ್ಕೊಳ್ತೇನೆ. ಮತ್ತು ಇನ್ನೊಂದು ಏನು ಅಂದರೆ, ಈ ಲೋಕಾಯುಕ್ತ ಪೊಲೀಸ್ ಅನ್ನೋ ಹೆಸರನ್ನ ಎಲ್ಲ ಮಾಡ್ತೀರಿ. ಈ ಟ್ರೂ ಕಾಲರಲ್ಲಿ ಏನಾಗುತ್ತೆ, ನೀವು ಟ್ರೂ ಕಾಲರ್ ಯಾವ್ದು ಫೀಡ್ ಮಾಡ್ಕೊಂಡಿರ್ತೀರ ಅದು ಡಿಸ್ಪ್ಲೇ ಆಗ್ತದೆ. ಅದೇನು ಅಫಿಷಿಯಲ್ ಇದಲ್ಲ. ಟ್ರೂ ಕಾಲಲ್ಲಿ ಏನಾಗುತ್ತೆ, ನೀವು ಯಾರೋ ಒಂದು ಕಾಲ್ ಮಾಡಿ ನಾವು ಲೋಕಾಯುಕ್ತ ಪೊಲೀಸ್ ಅಂತ ಕಾಲ್ ಮಾಡ್ತಾರೆ, ಅಥವಾ ACP, DYSPನೋ ಅಥವಾ ನಾನು ಇನ್ಸ್ಪೆಕ್ಟರ್ ಅಂತ ಮಾಡ್ತಾರೆ. ನೀವು ನಿಮಗೆ ಬಂದಿದ್ದು ಯಾರು ಎಲ್ಲ ಯೂಶುವಲಾಗಿ ಏನು ಮಾಡ್ಕೊಂಡಿರ್ತಾರೆ, ನೀವು ಎಲ್ಲ ಫೋನಲ್ಲೂ ಟ್ರೂ ಕಾಲರ್ ಇರುತ್ತೆ. ನೋಡಿದ ತಕ್ಷಣ ಅದರಲ್ಲಿ ಕಾಣೋದು ಲೋಕಾಯುಕ್ತ PI ಅಂತ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರ್ತದೆ. ಹಾಗೆ ಅಂದ್ಕೊಂಡು ಏನು ಮಾಡ್ತಾರೆ ಅವರು, ನಿಮ್ಮ ಮೇಲೆ ನಿಮ್ಮದು ಮಾಹಿತಿ ಇದೆ ನಮಗೆ, ನಿಮ್ಮಲ್ಲಿ ಮನೆ ರೈಡ್ ಮಾಡ್ತೀವಿ, ನೀವು ಇಷ್ಟು ಹಣ ಕೊಟ್ಟರೆ ಬಿಡೋದು, ಆ ರೀತಿ ಈ ರೀತಿ ಅಂತೇಳಿ ಬೆದರಿಕೆ ಒಡ್ಡಿ ದುಡ್ಡನ್ನು ವಸೂಲಿ ಮಾಡ್ತಾರೆ. ಇದು ಸುಮಾರು ಪ್ರಕರಣಗಳು ರಾಜ್ಯಾದ್ಯಂತ ಆಗಿದೆ. ಅವರು ಸಿಕ್ಕಾಕೊಂಡು ಅವ್ರ ಮೇಲೆ ಕೇಸು ಆಗಿದೆ. ಮೊನ್ನೆ ನಮ್ಮಲ್ಲೇ ಒಬ್ಬರು ಇಂಜಿನಿಯರ್ಗೆ ಯಾರೋ ಕಾಲ್ ಮಾಡಿದರು. ಅವರು ನಮ್ಮ ಆಫೀಸಿಗೆ ಕಚೇರಿಗೆ ಮಾಡಿದ್ರಿಂದ ಅವ್ರು ಯಾರು ಅಂತ ನೋಡಿದ್ರೆ ಯಾರೋ ನಾರ್ತ್ ಕರ್ನಾಟಕದಿಂದ ಮಾಡಿದ್ದು. ಬಟ್ ಮೊನ್ನೆ ನಮ್ಮಲ್ಲೇ ಒಬ್ಬರು ಇಂಜಿನಿಯರ್ಗೆ ಯಾರೋ ಕಾಲ್ ಮಾಡಿದ್ರು. ಅವರು ನಮ್ಮ ಆಫೀಸಿಗೆ ಕಚೇರಿಗೆ ಮಾಡಿದ್ರಿಂದ ಅವ್ರು ಯಾರು ಅಂತ ನೋಡಿದ್ರೆ ಯಾರೋ ನಾರ್ತ್ ಕರ್ನಾಟಕದಿಂದ ಮಾಡಿದ್ದು. ಬಟ್ ಅಲ್ಲಿ ನೋಡಿದರೆ ACP Lokayukta ಅಂತೇಳಿ ಅದನ್ನು ಮಾಡಿ ಮಾಡ್ಕೊಂಡಿರ್ತಾರೆ. ಈಗ ಯಾರೇ ದೂರುಗಳನ್ನ ಯಾರೇ ಯಾರು ನಿಮ್ಮ ಅಧಿಕಾರಿಗಳಿಗೆ, ಯಾವುದೇ ಮಟ್ಟದ ಅಧಿಕಾರಿಗಳಿಗೆ ನಾವು ಲೋಕಾಯುಕ್ತ ಪೊಲೀಸರು ಅಂತ ಹೇಳ್ಕೊಂಡು ಅಥವಾ ಲೋಕಾಯುಕ್ತ ಆಫೀಸರ್ ಅಂತ ಹೇಳ್ಕೊಂಡು ಕರೆ ಮಾಡಿಬಿಟ್ಟು ನಿಮಗೆ ರೈಡ್ ಮಾಡ್ತೀವಿ ನಾವು, ನಿಮ್ಮ ಮೇಲೆ ಈ ಥರ ಟ್ರಾಪ್ ಮಾಡ್ತೀವಿ, ನಿಮ್ಮ ಮೇಲೆ ಏನೋ ದೂರು ಬಂದಿದೆ, ನಿಮ್ಮ ಮೇಲೆ ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ಹಣ ಗಿಣ ಕೇಳಿದರೆ ಅದಕ್ಕೆ ಯಾರೂ ಮನಗೊಡು ಯಾರೂ ನಾವು ಫೋನ್ ಮಾಡಿ ಯಾರಿಗೂ ಇದು ಮಾಡಲ್ಲ. ಫೋನ್ ಮಾಡಿ ಕರೆಯದಿದ್ದರೆ ನೋಟಿಸ್ ಕಳಿಸಿ ಕರಿತೀವಿ ಹೊರತು, ಯಾವ್ದಾರ ದೂರುಗಳು ಲೋಕಾಯುಕ್ತರಿಂದ ವಿಚಾರಣೆ ಬಂದಿದ್ದರೆ ನೋಟಿಸ್ ಕಳಿಸಿ ಕರಿತೀವಿ. ರೈಡ್ ಮಾಡೋದಿದ್ರೆ ನಾವು ಹೇಳ್ಬಿಟ್ಟು ಮಾಡಲ್ಲ. ನಾವು ಯಾವುದೇ ಕಾರಣಕ್ಕೂ ಇನ್ಫಾರ್ಮೇಷನ್ ನಿಮ್ಗೆ ಹೇಳ್ಬಿಟ್ಟು ಮಾಡೋಕ್ಕೆ ಹೋಗಲ್ಲ. ಯಾರೋ ಮಾಡೋಂಗಿದ್ರೆ ನಾವು ಅದನ್ನು ಹೇಗೆ ಮಾಡಬೇಕು ಕಾನ್ಫಿಡೆನ್ಷಿಯಲ್ ಮಾಡ್ತೀವಿ. ಯಾರೇ ಓಪನ್ ಆಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅರ್ಥ ಅದು ಬೋಗಸ್ ಕಾಲ್ ಇರುತ್ತೆ ಅಥವಾ ಯಾರ ನಿಮ್ಮಿಂದ ಹಣ ವಸೂಲಿ ಮಾಡಲಿಕ್ಕೆ ಮಾತ್ರ ಇರ್ತದೆ. ಆ ಕಾರಣಕ್ಕೋಸ್ಕರ ಯಾರು ಅಂಥ ಕರೆಗಳಿಗೆ ಕಿವಿಗೊಡಬಾರ್ದು. ಒಂದು ಅಂಥ ಕರೆ ಬಂದರೆ ನಮಗೆ ಅವ್ರ ನಂಬರ್ ಸಮೇತ ಬಂದು ನನ್ನ ನಂಬರ್ನೇ ನಾನು ಪ್ರೆಸ್ಸಲ್ಲಿ ಕೊಟ್ಟಿದ್ದೀನಿ ಅಥವಾ ನನ್ನ ನಂಬರ್ SP number ಇರುತ್ತೆ. ಬೇರೆ ಯಾವ ಅಧಿಕಾರಿಗೂ ಬೇಕಾಗಿಲ್ಲ, SP ನನ್ನ ನಂಬರ್ಗೆ ಕಾಲ್ ಮಾಡಿ ಇಂತಿಂಥ ಕಡೆಯಿಂದ ಹಿಂಗೆ ಹಿಂಗೆ ಬಂದಿದೆ ಅಂತೇಳಿ ತಿಳಿಸಿದ್ರೆ ವೆರಿಫೈ ಮಾಡೋದು. ಮತ್ತು ಅದು ಎಕ್ಸ್ಟ್ರಾಕ್ಷನ್ ಮಾಡೋದಕ್ಕೆ ಒಂದು ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರ ಮೇಲೆ ಕಂಪ್ಲೇಂಟು ಕೊಡ್ಬೋದು. ಫಸ್ಟ್ ನನಗೆ ಮಾಹಿತಿ ಕೊಟ್ಟರೆ ಆಮೇಲೆ ನಾವು ನಿಮಗೆ ಹೇಳ್ತೀವಿ ಇಂಥ ಕಡೆ ಎಲ್ಲಿ ಯಾವ ಪೊಲೀಸ್ ಸ್ಟೇಷನ್ ಹೋಗಿ ಅವ್ರಿಗೂ ಬೇಕಾದ್ರೆ ನಾವು ಹೇಳ್ತೀವಿ ಫೋನ್ ಮಾಡಿ, ಈ ಥರ ನಮ್ಮ ಲೋಕಾಯುಕ್ತ ಹೆಸರಲ್ಲಿ ಮಾಡ್ತಾ ಇರೋದು, ಕ್ರಮ ಜರುಗಿಸಿ ಕೇಸ್ ಮಾಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಯಾರಿಗೇ ಈ ಥರ ಕರೆಗಳು ಬಂದು ಅವ್ರು ಏನು ನಿಮ್ಮ ಬೋಗಸಾಗಿ ನೀವು ಕರೆ ಮಾಡಿ ಹಣ ಗಿಣ ಕೇಳಲಿಕ್ಕೆ ಪ್ರಯತ್ನ ಪಟ್ಟರೆ ನೇರವಾಗಿ ನನ್ನ ನಂಬರ್ಗೆ ಅಥವಾ ಆಫೀಸಲ್ಲಿ ಬಂದು ಭೇಟಿ ಮಾಡ್ಬೋದು, ಇಲ್ಲ ನನ್ನ ನಂಬರಿಗೆ ಕಾಲ್ ಮಾಡ್ಯಾರ ಮಾಹಿತಿನ ಕೊಡ್ಬೋದು.